ತಮಿಳುನಾಡು, ಕರ್ನಾಟಕ, ಕೇರಳ ಸೇರಿದಂತೆ ಕೊಡಗು ಜಿಲ್ಲಾಡಳಿತ, ಕೊಡಗಿನ ಸಂತರು ಹಾಗೂ ಸರ್ವರ ಸಹಕಾರದೊಂದಿಗೆ ಕೊಡಗಿನ ಭಾಗಮಂಡಲದ ಸಂಗಮದಲ್ಲಿ ಕುಂಭಮೇಳವನ್ನು ಆರಂಭಿಸಬೇಕೆಂದು ತಮಿಳುನಾಡಿನ ತಿರುವಣ್ಣಾಮಲೈಯ ಸಂತ ಹಾಗೂ ಅಖಿಲ ಭಾರತೀಯ ಸಂತ ಸಮಿತಿಯ ಅಧ್ಯಕ್ಷರಾದ ಗರುಡಾನಂದ ಸರಸ್ವತಿ ಮಹಾರಾಜ್ ಅವರು ಮನವಿ ಮಾಡಿದ್ದಾರೆ. ಕೊಡಗು ಜಿಲ್ಲೆ ಸಿದ್ದಲಿಂಗಪುರದ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯದ ಗುರುಗಳು ಹಾಗೂ ಅಖಿಲ ಭಾರತೀಯ ಸಂತ ಸಮಿತಿಯ ಕರ್ನಾಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ನಾಥ್ ಗುರೂಜಿ ಮತ್ತು ಶಿಷ್ಯವರ್ಗ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭ ಮೇಳದಲ್ಲಿ ಪಾಲ್ಗೊಂಡು ತ್ರಿವೇಣಿ ಸಂಗಮದಲ್ಲಿ ಸಾಯಿ ಸ್ನಾನವನ್ನ ಮಾಡಿದರು. ಈ ಸಂದರ್ಭ ಮಾತನಾಡಿದ ಅವರು, ಕಾವೇರಿಯ ಉಗಮ ಸ್ಥಾನವಿರುವ ತಲಕಾವೇರಿ ಬಳಿಯ ಭಾಗಮಂಡಲದಲ್ಲೂ ಪವಿತ್ರ ಕುಂಭಮೇಳ ನಡೆಸಬೇಕೆಂದು ಮನವಿ ಮಾಡಿದರು. ಇನ್ನು ಗುರೂಜಿ ಅವರೊಂದಿಗೆ ಅಖಿಲ ಭಾರತೀಯ ಸಂತ ಸಮಿತಿಯ ಅಧ್ಯಕ್ಷರಾದ ಗರುಡಾನಂದ ಸರಸ್ವತಿ ಮಹಾರಾಜ ಸೇರಿದಂತೆ ಕರ್ನಾಟಕ ರಾಜ್ಯ ಸಮಿತಿಯ ಅಧ್ಯಕ್ಷ ವಿದ್ಯಾನಂದ ಸರಸ್ವತಿ, ತಮಿಳುನಾಡು ರಾಜ್ಯಾಧ್ಯಕ್ಷ ಶ್ರೀ ಗರುಡಾನಂದ ಸರಸ್ವತಿ ಮಹಾರಾಜ್, ಪಶ್ಚಿಮ ಬಂಗಾಳದ ಪ್ರಧಾನ ಕಾರ್ಯದರ್ಶಿ ಬ್ರಹ್ಮಚಾರಿ ವಿದ್ಯಾನಂದ ಸರಸ್ವತಿ ಮಹಾರಾಜ್, ಒರಿಸ್ಸಾ ಮತ್ತು ಪೂರ್ವಾಂಚಲ ರಾಜ್ಯಗಳ ಉಸ್ತುವಾರಿ ನಿರ್ವಾಣಾನಂದಗಿರಿ ಮಹಾರಾಜ್ ಹಾಗೂ ಅರಸೀಕೆರೆಯ ರುದ್ರಾಕ್ಷ ಫೌಂಡೇಶನ್ನ ಸದ್ಗುರುಗಳಾದ ಜಯಪ್ರಕಾಶ್ ಮತ್ತಿತರರು ಪ್ರಯಾಗ್ರಾಜ್ನಲ್ಲಿರುವ ಹಲವು ಅಘೋರಿ ಅಖಾಡಗಳು ಮತ್ತು ನಾಗಸಾಧುಗಳನ್ನು ಭೇಟಿಯಾದರು. ಸುಮಾರು ಹತ್ತು ದಿನಗಳ ಕಾಲ ಪ್ರಯಾಗ್ರಾಜ್ನ ಗಂಗಾ ಮಹಾಸಭಾದಲ್ಲಿ ವಾಸ್ತವ್ಯ ಹೂಡಿದ ಸ್ವಾಮೀಜಿಯವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರ ಗೋರಕ್ಷಕನಾಥ್ ಅಖಾಡಕ್ಕೆ ಭೇಟಿ ನೀಡಿ ಅಲ್ಲಿ ತಮ್ಮ ಗುರುಗಳಾದ ಮಂಗಳೂರು ಕದ್ರಿ ದೇವಸ್ಥಾನದ ಪೀಠಾಧಿಪತಿಗಳಾಗಿದ್ದ ರಾಜಯೋಗಿ ಗುರು ಸಂಧ್ಯಾನಾಥ್ ಜಿ ಅವರ ಆಶೀರ್ವಾದವನ್ನು ಪಡ್ಕೊಂಡ್ರು. ನಂತರ ಗುರುಗಳು ಅಯೋಧ್ಯೆಗೆ ತೆರಳಿ ಶ್ರೀರಾಮನ ದರ್ಶನ ಪಡೆಯಲಾಯಿತು. ಕುಂಭಮೇಳಕ್ಕೆ ತೆರಳಿದ ಹತ್ತು ದಿನಗಳಲ್ಲಿಯೂ ಗುರುಗಳೊಂದಿಗೆ ಕೊಡಗು ಪತ್ರಕರ್ತರ ಸಂಘದ ಅಧ್ಯಕ್ಷ ಎಸ್ ಎ ಮುರಳೀಧರ್ ಮತ್ತಿತರರು ಸಹಕರಿಸಿದರು. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಿಂದ KODAGU CHANNEL ವಿಶೇಷ ವರದಿ ಎಸ್ ಎ ಮುರಳೀಧರ್.
ಮೋದಿ ಮೋದಿ ಜೊತೆಗೆ ಜೈ ಮಹಾಕಾಲ್, ಭಾರತ್ ಮಾತಾ ಕಿ ಜೈ.
आज हम ये कहने में देश को हम पूर्ण।
ಎಲ್ಲರೂ ಪಣ ತೊಡಬೇಕು ಅಂತ ಹೇಳಿ ಕೇಳಿಕೊಳ್ತೇನೆ.
ಸನಾತನ ಧರ್ಮ ಉಳಿಸದೆ ನಮ್ಮ ಸಂತರ ಜವಾಬ್ದಾರಿ. ಎಲ್ಲ ಬೇರೆ ಬೇರೆ ಸಂಪ್ರದಾಯದಲ್ಲಿ, ಬೇರೆ ಬೇರೆ ಪರಂಪರೆಗಳಲ್ಲಿ ನಾವು ಸನಾತನ ಧರ್ಮವನ್ನು ರಕ್ಷಣೆ ಮಾಡಲಿಕ್ಕೆ ಬೇಕಾಗಿ ಮಠಗಳನ್ನು ನಿರ್ಮಾಣ ಮಾಡಿ ನಾವು ಬೇಕಾದ ರೀತಿಯಲ್ಲಿ ಎಲ್ಲ ಜನಗಳಿಗೆ ಉಪದೇಶವನ್ನು ಕೊಟ್ಟುಕೊಂಡು ಅವರ ಜವಾಬ್ದಾರಿ ಬಗ್ಗೆ ಹೇಳಿಕೊಡ್ತಾ ಇದ್ದೇವೆ. ಈಗ ಸನಾತನ ಹಿಂದೂ ಧರ್ಮವನ್ನು ಉಳಿಸಲಿಕ್ಕೆ ಬೇಕಾಗಿ ಈ ವಿಶ್ವದಲ್ಲಿ ನಡೆಯುವಂತಹ ದೊಡ್ಡ ಒಂದು ಹಬ್ಬೇ ನಮ್ಮದು ಮಹಾಕುಂಭ. ನೂರ ನಲವತ್ನಾಲ್ಕು ವರ್ಷಗಳ ಹಿಂದೆ.
ನಡೆಯ ಹಿಂದೆ ನಡೆದ ಈ ಹಬ್ಬ ಈಗ ಭಾಗವಹಿಸಲಿಕ್ಕೆ ನಮಗೆ ಆಗಿದೆ. ನಾವು ಕರ್ನಾಟಕದಿಂದ ಇಡೀ ಸಂತರನ್ನು ಪ್ರತಿನಿಧಿಸಿ ನಾವು ಬಂದಿದ್ದಾರೆ. ಬಂದವರು ನಾವೆಲ್ಲ ಇದ್ದಾರೆ ಸಂತ ಸಮಿತಿಯವರು. ಈಗ ಬಂದ ಮೇಲೆ ನಮ್ದು ಉದ್ದೇಶ ಅಂದ್ರೆ ಆಗಸ್ಟ್ ಸ್ವಾಮೀಜಿಗಳನ್ನು ಭೇಟಿಯಾಗಿ ವ್ಯತ್ಯಾಸ ಸಂಪ್ರದಾಯದಲ್ಲಿ ನಮ್ಮ ಪರಂಪರೆಗಳನ್ನು ನಾವು ಅದನ್ನು ಸಂರಕ್ಷಣೆ ಮಾಡಲಿಕ್ಕೆ ನಮ್ಮಿಂದ ಏನಾಗುತ್ತೆ ಆ ರೀತಿಯಲ್ಲಿ ನಮ್ದು ರಾಷ್ಟ್ರ ಮಟ್ಟದಲ್ಲಿ ಅಖಿಲ ಭಾರತ ಸಂತ ಸಮಿತಿಗೆ ಬೇಕಾಗಿ ನಾವಿಲ್ಲಿ ಮಾತಾಡಿದೆ. ಈಗ ನಮ್ಮ ಮುಂದೆ ಹೋಗಲಿಕ್ಕೆ ನಮಗೆ ಎಲ್ಲರೂ ಸೇರಿಕೊಂಡು ಹಿಂದೂ ರಾಷ್ಟ್ರವಾಗಿ ಇದನ್ನು ಬದಲಾವಣೆ ಮಾಡಬೇಕಂತ ನಮ್ಮ ಒತ್ತಾಯ.
ನಮ್ಮ ಹೈಂದವ ಸಂಸ್ಕೃತಿಯಲ್ಲೇ ಹುಟ್ಟಿರುವಂತಹ ಸನಾತನಿಗಳ ಗರ್ವವೇ ಕುಂಭಮೇಳ ಎನ್ನುವಂತಹ ಮಹಾಪರ್ವ.
நம்முடைய காவேரி மிக பிரம்மாண்டமான முறையில் காவேரி தலைக்காவேரியிலிருந்து பூம்புகார் வரைக்கும் இருநூத்தி ஐம்பது கிலோமீட்டருடைய ஒரு மிகப்பெரிய நதியாக நம் தாயான காவேரி தாய் இருக்கிறது. அந்த காவேரி தாய்க்கு இங்கே எப்படி ஒவ்வொரு மாதங்கள் புஷ்கரணி நடக்கின்றதோ, எப்படி நூற்றி நாற்பத்தி நாலு ஆண்டுகளுக்கு பிறகு யா கங்கா யமுனா சரஸ்வதி நதியில இந்த ஒரு பெரிய விசேஷத்தை, பெரிய விழாவை நீங்கள் எல்லாம் பார்த்து கொண்டிருக்கிறீர்கள். அதுபோல நமது காவேரியில மிகப்பெரிய ஒரு புஷ்கரணி நடக்கணும். அதற்கு கர்நாடகா, தமிழ்நாடு, கேரளா அல்ல அனைத்து சுற்றி இருக்கிற மாநிலங்கள் சேர்ந்து அது நம்ம குடகுல ஒரு பெரிய விழா எடுக்கலாம் என்று ஒரு முடிவு சொல்லியிருக்கிறாங்க சுவாமிஜி அவர்கள் மற்றும் கர்நாடகாவிலிருந்து வந்திருக்கக்கூடிய அனைத்து சாமிஜிகளும் சொல்லியிருக்கிறார்கள். ஆகையால் இந்த காவேரி புஷ்கரணி மிக விரைவில் கேரளாவில் குடகுல நம்ம பண்ணலான்னு ஒரு மிகப்பெரிய ஒரு தீர்மானங்கள் எடுத்துக்கொண்டு இருக்கிறோம். குடகில் இருக்கக்கூடிய மக்களும் கர்நாடகாவில் இருக்கக்கூடிய மக்களும் இதற்கு மிகப்பெரிய ஒத்துழைப்பு தருமாறு அன்புடன் கேட்டுக்கொள்கின்றோம். ஜெய் ஸ்ரீராம், ஜெய் ஸ்ரீராம், ஜெய் ஸ்ரீராம்.